ವಿದ್ಯುತ್ ಕಂಪನಿಗಳಿಗೆ ಬಾಕಿಯನ್ನು ಪಾವತಿಸುತ್ತಿಲ್ಲ ಎಂದು ಅರಗ ಜ್ಞಾನೇಂದ್ರ ಹೇಳಿದ್ದಾರೆ. ವಾಸ್ತವ ಏನೆಂದರೆ, ಹಿಂದಿನ ಸರ್ಕಾರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದ ಕಂಪನಿಗಳ ಬಲವರ್ಧನೆಗೆ ಮಾಡುವಲ್ಲಿ ವಿಫಲವಾಗಿತ್ತು. ಐದು ಸಾವಿರದ ಇನ್ನೂರ ಇಪ್ಪತ್ತೆಂಟು ಕೋಟಿ ರೂಗಳಷ್ಟು ಗ್ರಾಮ ಪಂಚಾಯಿತಿಗಳ ಬಾಕಿ ವಿದ್ಯುತ್ ಬಿಲ್ಲುಗಳನ್ನು ರಾಜ್ಯ ಸರ್ಕಾರವೇ ಪಿಸಿಕೆಎಲ್ ಮುಖಾಂತರ ಸಾಲ ಪಡೆದು ಪಾವತಿಸುತ್ತಿದೆ. ಇದರ ಜೊತೆ ಹಿಂದಿನ ಸರ್ಕಾರ ವಿದ್ಯುತ್ ಕಂಪನಿಗಳಿಗೆ, ನೀರಾವರಿ ಪಂಪ್ಸೆಟ್ಗಳಿಗೆ ಕೊಡಬೇಕಾದ ಸಹಾಯಧನವನ್ನು ಪಾವತಿಸಿದ ಕಾರಣ ರಾಜ್ಯ ಸರ್ಕಾರವೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹನ್ನೆರಡು ಸಾವಿರದ ಏಳುನೂರ ಎಂಬತ್ತೈದು ಕೋಟಿ ರೂಗಳ ಹಿಂದಿನ ವರ್ಷದ ಬಾಕಿಯನ್ನೂ ಪಾವತಿಸಲು ಪೂರಕ ಅಂದಾಜಿನಲ್ಲಿ ಏಳು ಸಾವಿರದ ಎಂಟುನೂರು ಕೋಟಿ, ಒಟ್ಟಾರೆ ಇಪ್ಪತ್ತು ಸಾವಿರದ ಎಂಟುನೂರ ಐನೂರ ಎಂಬತ್ತಾರು ಕೋಟಿ ರೂಗಳ ಆರ್ಥಿಕ ನೆರವನ್ನು ಇಪ್ಪತ್ತೈದು ಇಪ್ಪತ್ತೈದು ಸಾಲಿನಲ್ಲಿ ನಮ್ಮ ಸರ್ಕಾರ ನೀಡುತ್ತಿದೆ. ಅರಗ ಜ್ಞಾನೇಂದ್ರ ಅವರು ಆಯವ್ಯಯ ಪಕ್ಷದ ಪುಸ್ತಕದಲ್ಲಿ ಬಂಡವಾಳ ವೆಚ್ಚವನ್ನು ಕೆಲವೆಡೆ ಎಪ್ಪತ್ತೊಂದು ಸಾವಿರದ ಮುನ್ನೂರ ಮೂವತ್ಮೂರು ಕೋಟಿ ರು ಎಂದು, ಹಲವೆಡೆ ಎಂಬತ್ಮೂರು ಸಾವಿರದ ಇನ್ನೂರು ಕೋಟಿ ರುಗಳು ಎಂದು ಹೇಳಿ ಸದನಕ್ಕೆ ಸರಿಯಾದ ಅಂಕಿಅಂಶಗಳನ್ನು ನೀಡುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ವಾಸ್ತವವೇನೆಂದರೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಬಂಡವಾಳ ಯೋಜನೆಗಳಿಗೆ ಒಟ್ಟು ಎಂಬತ್ಮೂರು ಸಾವಿರದ ಇನ್ನೂರು ಕೋಟಿ ರು ಒದಗಿಸಿದ್ದೇವೆ. ಇದರಲ್ಲಿ ಎಪ್ಪತ್ತೊಂದು ಸಾವಿರದ ಮುನ್ನೂರ ಮೂವತ್ತಾರು ಕೋಟಿ ರು ಸಂಚಿತ ನಿಧಿಯಿಂದ ಹಾಗೂ ಹನ್ನೊಂದು ಸಾವಿರದ ಎಂಟುನೂರ ಅರವತ್ನಾಲ್ಕು ಕೋಟಿ ರು ಮೂಲಸೌಕರ್ಯ ಅಭಿವೃದ್ಧಿ ಸೇರಿದಂತೆ ಬಂಡವಾಳ ಯೋಜನೆಗಳಿಗೆ ಉದ್ದೇಶಿಸಿರುವ ರಿಸರ್ವ್ ಫಂಡ್ಗಳಿಂದ ಭರಿಸಲಾಗುತ್ತಿದೆ. ಅರವಿಂದ ಬೆಲ್ಲದ್ ಅವರು ಶಿಕ್ಷಣ ಕ್ಷೇತ್ರಕ್ಕೆ ಅನುದಾನ ಕಡಿಮೆಯಾಗಿರುತ್ತದೆ ಎಂದಿದ್ದಾರೆ. ವಿರೋಧ ಪಕ್ಷದವರು ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣ ಕ್ಷೇತ್ರಕ್ಕೆ ನೀಡಿರುವ ಅನುದಾನಗಳನ್ನು ಮಾತ್ರ ಪರಿಗಣಿಸಿದ್ದಾರೆ. ಆದರೆ ನಮ್ಮ ಸರ್ಕಾರವು ಸಮಾಜ ಕಲ್ಯಾಣ ಇಲಾಖೆಗಳಲ್ಲಿನ ವಸತಿ ಶಾಲೆಗಳು, ವಿದ್ಯಾರ್ಥಿ ವೇತನ, ವೈದ್ಯಕೀಯ ಶಿಕ್ಷಣ, ಕೃಷಿ, ತೋಟಗಾರಿಕೆ ಕಾಲೇಜುಗಳು ಸೇರಿದಂತೆ ಇಪ್ಪತ್ತೈದು ಇಪ್ಪತ್ತಾರರ ಸಾಲದಲ್ಲಿ ಅರವತ್ತೈದು ಸಾವಿರದ ನಲವತ್ಮೂರು ಕೋಟಿಗಳನ್ನು ಒದಗಿಸಿವೆ. ಒಟ್ಟು ವೆಚ್ಚದಲ್ಲಿ ಶೇಕಡ ಹದಿನಾರರಷ್ಟು ಹಂಚಿಕೆಯನ್ನು ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ್ದೇವೆ. ಬಂಡವಾಳ ವೆಚ್ಚಗಳಿಗೆ ದಾಖಲೆ ಪ್ರಮಾಣದಲ್ಲಿ ಎಂಬತ್ಮೂರು ಸಾವಿರದ ಇನ್ನೂರು ಕೋಟಿ ರೂಗಳನ್ನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಒದಗಿದೆ. ಇದು ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಕೊಟ್ಟಿದ್ದ ಐವತ್ತಾರು ಸಾವಿರದ ನಾನೂರ ತೊಂಬತ್ತೈದು ರೂಗಳಿಗೆ ಹೋಲಿಸಿದರೆ ನಲವತ್ತೇಳು ಪಾಯಿಂಟ್ ಮೂರು ಹೆಚ್ಚಾಗುತ್ತದೆ. ಜಿಎಸ್ಡಿಪಿಯಲ್ಲಿ ಬಂಡವಾಳ ವೆಚ್ಚದ ಪಾಲು ಎರಡು ಪಾಯಿಂಟ್ ಮೂರು ಎರಡರಷ್ಟಾಗುತ್ತದೆ. ಜಲಸಂಪನ್ಮೂಲ ಇಲಾಖೆಗೆ ಒದಗಿಸಿದ ಅನುದಾನ ಹದಿನೆಂಟು ಸಾವಿರದ ಎಂಟುನೂರ ಇಪ್ಪತ್ತೇಳು ಕೋಟಿ, ಶೇಕಡ ಶೇಕಡ ಹನ್ನೆರಡರಷ್ಟು ಹೆಚ್ಚು. ಲೋಕೋಪಯೋಗಿ ಇಲಾಖೆಗೆ ಹನ್ನೊಂದು ಸಾವಿರದ ಎಂಟುನೂರ ನಲವತ್ತೊಂದು ಕೋಟಿ, ಶೇಕಡ ಹದಿನಾಲ್ಕರಷ್ಟು ಹೆಚ್ಚಳ.
ಸಣ್ಣ ನೀರಾವರಿಗೆ ಎರಡು ಸಾವಿರದ ಒಂಬೈನೂರ ನಲವತ್ತೈದು ಕೋಟಿ, ಶೇಕಡ ಐವತ್ತರಷ್ಟು ಹೆಚ್ಚಳ ಹೆಚ್ಚಳ. ಬೆಂಗಳೂರು ಮೂಲಸೌಕರ್ಯ ಅಭಿವೃದ್ಧಿಗೆ ಮುಂದಿನ ಮೂರು ವರ್ಷಗಳಲ್ಲಿ ಐವತ್ನಾಲ್ಕು ಸಾವಿರ ಕೋಟಿ ಒದಗಿಸಿದೆ. ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದದ ಫ್ಲೈಓವರ್, ಗ್ರೇಡ್ ಸೆಪರೇಟರ್, ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದದ ಹೊಸ ರಸ್ತೆ, ಡಬಲ್ ಡೆಕ್ಕರ್ ರಸ್ತೆಗಳು, ಇಪ್ಪತ್ತೇಳು ಸಾವಿರ ಕೋಟಿ ವೆಚ್ಚದಲ್ಲಿ ಬಿಸಿನೆಸ್ ಕಾರಿಡಾರ್, ಭೂ ಸುರಂಗ ರಸ್ತೆ ಇತ್ಯಾದಿಗಳನ್ನು ಅಭಿವೃದ್ಧಿಪಡಿಸಲು ಉದ್ದೇಶಿಸಿದ್ದೇವೆ. ರಾಜ್ಯ ಸರ್ಕಾರ ಈ ವರ್ಷ ಮೂರು ಸಾವಿರದ ಮೂರು ಸಾವಿರ ಕೋಟಿ ರೂಗಳ ಜೊತೆಗೆ ಹೆಚ್ಚುವರಿಯಾಗಿ ನಾಲ್ಕು ಸಾವಿರ ಕೋಟಿ ರೂಗಳನ್ನು ಒದಗಿಸಿ ಒದಗಿಸಿದ್ದು, ಒಟ್ಟಾರೆ ಏಳು ಸಾವಿರ ಕೋಟಿ ರೂಗಳನ್ನು ಬೆಂಗಳೂರಿನ ಅಭಿವೃದ್ಧಿಗೆ ಒದಗಿಸುತ್ತಿದೆ. ಬೆಂಗಳೂರು ಹೊರತುಪಡಿಸಿ ಇತರ ನಗರಗಳಲ್ಲಿ ಉದ್ಯಮಶೀಲತೆ ಅಭಿವೃದ್ಧಿಪಡಿಸಲು ಒಂದು ಸಾವಿರ ಕೋಟಿ ರೂಪಾಯಿ ಒದಗಿಸುತ್ತದೆ. ರಾಜ್ಯದ ರಸ್ತೆ ಮೂಲಸೌಕರ್ಯ ಅಭಿವೃದ್ಧಿಗಾಗಿ ಮುಖ್ಯಮಂತ್ರಿ ಮೂಲಸೌಕರ್ಯ ಅಭಿವೃದ್ಧಿ ಕಾರ್ಯಕ್ರಮದಡಿ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಮೂಲಸೌಕರ್ಯ ಒದಗಿಸಲು ಎಂಟು ಸಾವಿರ ಕೋಟಿ ರೂಗಳನ್ನು ನೀಡಲಾಗಿದೆ. ಇಪ್ಪತ್ತೈದು ಇಪ್ಪತ್ತಾರರ ಕೇಂದ್ರ ಬಜೆಟ್ನಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಬಂಡವಾಳ ವೆಚ್ಚಗಳಿಗೆ ಒದಗಿಸಿದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರ ಕೋಟಿ ರು ನೀಡಿದರು, ಲಕ್ಷ ಕೋಟಿ ನೀಡಿದರು. ಕಳೆದ ವರ್ಷಕ್ಕೆ ಹೋಲಿಸಿದರೆ ಕೇವಲ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಕೋಟಿ ರು ಅಥವಾ ಶೇಕಡ ಜೀರೋ ಪಾಯಿಂಟ್ ಒಂಬತ್ತರಷ್ಟನ್ನು ಮಾತ್ರ ಹೆಚ್ಚಿಸಿದ್ದಾರೆ. ಆಯವ್ಯಯ ಅಂದಾಜು ಮತ್ತು ಬೇಡಿಕೆ, ಕೆಲವು ಮುಖ್ಯ ಇಲಾಖೆಗಳ ಬೇಡಿಕೆ ಮತ್ತು ವೆಚ್ಚದ ವಿವರ, ಬಜೆಟ್ ಎಸ್ಟಿಮೇಟ್ಸ್ ಅಂಡ್ ಡಿಮ್ಯಾಂಡ್ಸ್. ಮೂರರಲ್ಲಿ ಪಶುಸಂಗೋಪನೆ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಎರಡು ಸಾವಿರದ ಆರುನೂರ ಹದಿನಾರು, ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಮೂರು ಸಾವಿರದ ಮುನ್ನೂರ ನಲವತ್ತೆರಡು, ಏಳ್ನೂರ ಇಪ್ಪತ್ತಾರು ಕೋಟಿ ಜಾಸ್ತಿ. ಪರಿಶಿಷ್ಟ ಜಾತಿಗಳ ಕಲ್ಯಾಣ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ, ನಾ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಆರು ಸಾವಿರದ ಇಪ್ಪತ್ತೆರಡು, ಒಂದು ಸಾವಿರದ ಎಪ್ಪತ್ತೇಳು ಕೋಟಿ ಹೆಚ್ಚು. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಾವಿರದ ನಾಲ್ಕುನೂರ ತೊಂಬತ್ತಾರು, ಎರಡು ಸಾವಿರದ ಇಪ್ಪತ್ತು ಎಂಬತ್ತೊಂದು, ಐನೂರ ಎಂಬತ್ತೈದು ಕೋಟಿಗಳು ಹೆಚ್ಚು. ಹಿಂದುಳಿದ ವರ್ಗಗಳ ಕಲ್ಯಾಣ ಸಾವಿರದ ಮುನ್ನೂರ ಎಪ್ಪತ್ತೆರಡು ಕೋಟಿ, ನಾಲ್ಕು ಸಾವಿರದ ಒಂಬೈನೂರ ಹದಿನಾಲ್ಕು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಸಾವಿರದ ಆರುನೂರ ನಲವತ್ತೆರಡು ಕೋಟಿ. ಅಲ್ಪಸಂಖ್ಯಾತರ ಕಲ್ಯಾಣ ಸಾವಿರದ ನಾಲ್ಕುನೂರ ತೊಂಬತ್ತೈದು ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ನಾಲ್ಕು ಸಾವಿರದ ಐನೂರ ಹದಿನೈದು, ಮೂರು ಸಾವಿರದ ಇಪ್ಪತ್ತು ಕೋಟಿ ಹೆಚ್ಚಾಗಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ನಾಲ್ಕು ಸಾವಿರದ ಏಳು ಎರಡು ಮೂವತ್ತ ನಾಲ್ಕು ಸಾವಿರದ ನೂರ ಎಂಬತ್ನಾಲ್ಕು ಕೋಟಿ ಇಪ್ಪತ್ತೈದು ಅಂದ್ರೆ ಇಪ್ಪತ್ತೊಂಬತ್ತು ಸಾವಿರದ ನಾನೂರ ಎಂಬತ್ತೆರಡು ಕೋಟಿ. ನಗರಾಭಿವೃದ್ಧಿ ಹದಿನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಕೋಟಿ.
ಇಪ್ಪತ್ತೈದು ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹದಿನಾರು ಸಾವಿರದ ಐನೂರ ಎಂಟು, ಎರಡು ಸಾವಿರದ ನೂರ ಒಂಬತ್ತು ಕೋಟಿ. ಲೋಕೋಪಯೋಗಿ ಒಂಬತ್ತು ಸಾವಿರದ ಇಪ್ಪತ್ನಾಲ್ಕು, ಈಗ ಒಂಬತ್ತು ಸಾವಿರದ ಎಂಟುನೂರ ನಲವತ್ತು, ಇನ್ನೂರ ಹದಿನಾರು ಕೋಟಿ ಜಾಸ್ತಿ. ಸಣ್ಣ ನೀರಾವರಿ ಇಪ್ಪತ್ ಎರಡು ಸಾವಿರದ ಐನೂರ ಅರವತ್ತೆಂಟು, ಮೂರು ಸಾವಿರದ ಮುನ್ನೂರ ನಲವತ್ನಾಲ್ಕು, ಏಳ್ನೂರ ಎಪ್ಪತ್ತಾರು ಕೋಟಿ. ಉನ್ನತ ಶಿಕ್ಷಣ ಐದು ಸಾವಿರದ ಐನೂರ ಇಪ್ಪತ್ತಾರು, ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಐದು ಸಾವಿರದ ಎಂಟುನೂರ ಐವತ್ತೆಂಟು, ಮೂರು ಮುನ್ನೂರ ಮೂವತ್ತೆರಡು ಕೋಟಿ. ಇಂಧನ ಹನ್ನೆರಡು ಸಾವಿರದ ಆರುನೂರ ಐವತ್ತೈದು, ಇಪ್ಪತ್ತಾರಕ್ಕೆ ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಇಪ್ಪತ್ತಾರು ಸಾವಿರದ ಎಂಟುನೂರ ತೊಂಬತ್ತಾರು, ಹದಿನಾಲ್ಕು ಸಾವಿರದ ಎಂಟುನೂರ ನಲವತ್ತೊಂದು ಕೋಟಿ ಹೆಚ್ಚು. ಆರೋಗ್ಯ ಒಂಬತ್ತು ಸಾವಿರದ ನಾನ್ನೂರ ಎಪ್ಪತ್ತೆರಡು, ಹನ್ನೆರಡು ಸಾವಿರದ ಮೂವತ್ತೆರಡು ಕೋಟಿ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಎರಡು ಸಾವಿರದ ಐನೂರ ಅರವತ್ತು ಕೋಟಿ. ಒಳಾಡಳಿತ ಒಂಬತ್ತು ಸಾವಿರದ ಐವತ್ತೆರಡು ಕೋಟಿ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಹದಿಮೂರು ಸಾವಿರದ ನಲವತ್ತೈದು, ಹೆಚ್ಚಳ ಒಂಬತ್ತು ಸಾವಿರದ ಮೂರು ಸಾವಿರದ ಒಂಬೈನೂರ ತೊಂಬತ್ಮೂರು. ತೋಟಗಾರಿಕೆ ಸಾವಿರದ ಇನ್ನೂರ ನಲವತ್ತು, ಸಾವಿರದ ಐನೂರ ಮೂವತ್ತೆರಡು, ಇನ್ನೂರ ತೊಂಬತ್ತೆರಡು. ಗ್ರಾಮೀಣಾಭಿವೃದ್ಧಿ ಹದಿನೇಳು ಸಾವಿರದ ಇನ್ನೂರ ನಲವತ್ಮೂರು, ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಇಪ್ಪತ್ತೈದು ಸಾವಿರದ ನಾನೂರ ನಲವತ್ತು, ಎಂಟು ಸಾವಿರದ ನೂರ ತೊಂಬತ್ತೇಳು ಹೆಚ್ಚು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತಾರು, ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಮೂವತ್ನಾಲ್ಕು ಸಾವಿರದ ನಾನೂರ ಮೂವತ್ತೆಂಟು, ಎಂಟು ಸಾವಿರದ ಐನೂರ ಎಂಬತ್ತೆರಡು ಕೋಟಿ ಜಾಸ್ತಿ. ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿಗೆ ಹೋಲಿಸಿದರೆ ಇಪ್ಪತ್ತೈದು ಇಪ್ಪತ್ಮೂರು ಆರನೇ ಸಾಲಿನಲ್ಲಿ ನಾವು ಎಲ್ಲ ಇಲಾಖೆಗಳಿಗೆ ಗಣನೀಯ ಪ್ರಮಾಣದಲ್ಲಿ ಅನುದಾನವನ್ನು ಒದಗಿಸಿದ್ದೇವೆ ಎಂಬುದು ಅಂಕಿಅಂಶಗಳಿಂದ, ದಾಖಲೆಗಳಿಂದ ಸಾಬೀತಾಗುತ್ತದೆ. ಇಷ್ಟಾದರೂ ಆರ್ ಅಶೋಕ್ ಅವರಿಗೆ ನಮ್ಮ ಬಜೆಟ್ನಲ್ಲಿ ಯಾವುದೇ ದೂರದೃಷ್ಟಿ ಇಲ್ಲ, ತಕ್ಷಣದ ತಾತ್ಕಾಲಿಕ ಲಾಭಕ್ಕಾಗಿ ಘೋಷಿಸಲಾಗಿದೆ, ಆರ್ಥಿಕ ಬೇಜವಾಬ್ದಾರಿಯಿಂದ ಕೂಡಿದೆ, ಅಭಿವೃದ್ಧಿಯತ್ತ ಗಮನ ಹರಿಸಿಲ್ಲ, ಆರ್ಥಿಕ ಬೆಳವಣಿಗೆಯನ್ನು ಸಂಪೂರ್ಣ ನಿರ್ಲಕ್ಷ್ಯಲಾಗಿದೆ ಎಂಬ ರಾಜಕೀಯವಾಗಿ ಮಾತನಾಡಿದ್ದಾರೆ. ನಿಮ್ಮ ಭಾಷಣವು ಪೂರ್ವಗ್ರಹ ಪೀಡಿತವಾದ ಅಜೆಂಡಾ ಪ್ರೇರಿತವಾದುದರಿಂದ ನಾವು ಒಳ್ಳೆಯ ಮಾತುಗಳನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ. ಬಜೆಟ್ನಲ್ಲಿ ನಮ್ಮ ಸರ್ಕಾರದ ಧ್ಯೇಯೋದ್ದೇಶಗಳ ಕುರಿತು ಬಜೆಟ್ ಭಾಷಣದ ಮೊದಲ ಪ್ಯಾರಾದಲ್ಲಿ ನಾವು ಸ್ಪಷ್ಟಪಡಿಸಿದ್ದೇವೆ. ಈ ಬಜೆಟ್ ಕೇವಲ ಅಂಕಿ ಸಂಖ್ಯೆಗಳ ಆಟವಲ್ಲ, ಇದು ಏಳು ಕೋಟಿ ಜನರ ಬದುಕಿನ ಉಸಿರಿನ ಪ್ರತೀಕ ಎಂದು ಹೇಳಿದ್ದೇವೆ. ವಿರೋಧ ಪಕ್ಷದ ನಾಯಕರಾಗಿ ಅವರು ಮಾಡಿರುವ ಭಾಷಣ ಅವರೊಬ್ಬರ ಅನಿಸಿಕೆಯಲ್ಲ, ಅದು ಇಡೀ ವಿರೋಧ ಪಕ್ಷದವರ ಅಭಿಪ್ರಾಯ ಎಂದು ನಾನು ಭಾವಿಸಿದ್ದೇನೆ.
ವಿರೋಧ ಪಕ್ಷದವರು ಕಲ್ಯಾಣ ಇಲಾಖೆಗಳಿಗೆ ಈ ಸರ್ಕಾರ ಏನು ಕೊಟ್ಟಿಲ್ಲ ಎಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಸಮಾಜ ಕಲ್ಯಾಣ ಹನ್ನೊಂದು ಸಾವಿರದ ಐನೂರ ಹದಿನಾರು ಕೋಟಿ, ಇಪ್ಪತ್ಮೂರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಇಪ್ಪತ್ತಾರವರೆಗೆ ಹದಿನೈದು ಸಾವಿರದ ನಾಲ್ಕುನೂರ ನಲವತ್ತೆಂಟು ಕೋಟಿ, ವ್ಯತ್ಯಾಸ ಮೂರು ಸಾವಿರದ ಒಂಬೈನೂರ ಮೂವತ್ತೆರಡು, ಶೇಕಡಾವಾರು ಮೂವತ್ನಾಲ್ಕು ಪರ್ಸೆಂಟ್. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ನಾಲ್ಕು ಸಾವಿರದ ಮುನ್ನೂರ ಎಂಬತ್ತೊಂದು, ಐದು ಸಾವಿರದ ಮುನ್ನೂರ ಇಪ್ಪತ್ತೊಂದು ಇಪ್ಪತ್ಮೂರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರವರೆಗೆ ಒಟ್ಟು ಒಂಬೈನೂರ ನಲವತ್ತು ಕೋಟಿ ಹೆಚ್ಚಳ, ಇಪ್ಪತ್ತೆರಡು ಪರ್ಸೆಂಟ್ ಬೆಳವಣಿಗೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಏಳು ಸಾವಿರದ ಇನ್ನೂರ ಅರವತ್ತೆಂಟು, ಹತ್ತು ಸಾವಿರದ ಆರುನೂರ ನಾಲ್ಕು, ಮೂರು ಸಾವಿರದ ಮುನ್ನೂರ ನಲವತ್ಮೂರು, ನಲವತ್ತಾರು ಪರ್ಸೆಂಟ್. ಅಲ್ಪಸಂಖ್ಯಾತರ ಕಲ್ಯಾಣ ನಾಲ್ಕು ಸಾವಿರದ ನೂರ ಹದಿನಾರು, ಒಂಬತ್ತು ಸಾವಿರದ ಆರುನೂರ ಹದಿನಾರು, ಐದು ಸಾವಿರದ ಐನೂರ ಹತ್ತು, ನೂರ ಮೂವತ್ನಾಲ್ಕು. ವಿರೋಧ ಪಕ್ಷದವರು ನಮ್ಮ ಸರ್ಕಾರದ ಅವಧಿಯಲ್ಲಿ ವಿರೋಧ ಕಲ್ಯಾಣ ವಿವಿಧ ಕಲ್ಯಾಣ ಕಾರ್ಯ ಇಲಾಖೆಗಳಿಗೆ ಹೆಚ್ಚು ಅನುದಾನ ಕೊಡುತ್ತಿದ್ದೆವು, ನಿಮ್ಮ ಸರ್ಕಾರ ಕಡಿಮೆ ಅನುದಾನ ಕೊಟ್ಟಿದೆ ಎಂದು ಹೇಳಿದ್ದಾರೆ. ಅದಕ್ಕೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತರ ಬಜೆಟ್ ದಾಖಲೆಗಳನ್ನು ಕೊಡುತ್ತಿದ್ದಾರೆ. ವಾಸ್ತವವಾಗಿ ನಮ್ಮ ಸರ್ಕಾರ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕೊಟ್ಟಿದ್ದ ಅನುದಾನಗಳಿಗಿಂತ ಕಡಿಮೆ ಅನುದಾನಗಳನ್ನು ಎರಡ್ ಸಾವಿರದ ಇಪ್ಪತ್ಮೂರು ಬಜೆಟ್ನಲ್ಲಿ ನೀಡಲಾಗಿದೆ.